ಆಗ್ಲಿ ಪಾಪ. ಮತ್ತೆ ಅಲ್ಲ ಅವ್ರ ಅಲ್ಲ ಅವ್ರ ಅಪ್ಪನಿಗೆ ಬರೋರು ಅವಳಿಗೆ ಅವಳೇ ಸಹಿ ಅಲ್ಲ ಅವರಯ್ಯ ಇಂಜಿನಿಯರ್ ಡಾಕ್ಟರ್ ಮದುವೆ ಆಗೋರು ಅವಳ.
ದೇವ್ರಿಗೆ ಕೈ ಮುಗಿದ್ಬಿಟ್ಟು ಮಾವಿನಕೆರೆ ಬೆಟ್ಟದ ಮೇಲೆ ಬಂದ್ವು. ಬೆಟ್ಟದ ಮೇಲೆ ಬಂದ್ರೆ ಏನೋ ಒಂಥರ ಖುಷಿ. ನಮ್ಮೂರೆಲ್ಲ ನೋಡ್ಬೋದು ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ ಅಂತ. ಇದೇ ನೋಡಿ ಮಾವಿನಕೆರೆ ಬೆಟ್ಟ. ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಅಂದ್ರೆ ಹಾಸನಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರೋದು ಮಾವಿನಕೆರೆ ಬೆಟ್ಟ. ಪ್ಲೀಸ್ ಎಲ್ಲರೂ ಬನ್ನಿ, ಒಂದ್ಸಲ ದೇವ್ರ ಹತ್ರ ದರ್ಶನ ಮಾಡಿ. ಅದಾದ್ಮೇಲೆ ನಾನು ಮತ್ತೆ ನಮ್ಮ ಅತ್ತೆ ಮಗ ಇಬ್ರು ಹೊರಟ್ವು. ನಾವು ಇವಾಗ ಆಳೂರ್ ಮಾರಮ್ಮ ದೇವಸ್ಥಾನದ ಹತ್ರಕ್ಕೆ ಹೋಗ್ತಿದೀವಿ. ಅಲ್ಲಿ ನಮ್ಮ ಅಂಗಡಿ ಇರೋದು ಅದರಿಂದ. ಸೊ ನಮ್ಮಪ್ಪ ಅಲ್ಲೇ ಇದ್ದಾರೆ, ಬಾರವ ದೇವಸ್ಥಾನಕ್ಕೆ ಅಂತ ಹೇಳಿದ್ರು, ಅದಕ್ಕೆ ಹೊರಟ್ವು. ಇದು ಶಿವರಾತ್ರಿ ಆದ್ಮೇಲೆ ಮಾರನೇ ಬೆಳಗ್ಗೆ ಮಾಡಿರೋ ವಿಡಿಯೋ ಅಲ್ವಾ, ಸೊ ಅದರಿಂದ ದೇವಸ್ಥಾನಕ್ಕೆ ನಾನು ಯಾವಾಗ್ಲೂ ಅಷ್ಟೇ ಚಪ್ಪಲಿ ಹಾಕೊಂಡು ಹೋಗಲ್ಲ. ಶಿವರಾತ್ರಿ ಮಾರನೇ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತೀವಿ. ಅದರಿಂದ ಶಿವರಾತ್ರಿ ದಿನ ಹೋಗಕ್ಕಾಗಲ್ಲ. ಒಂದಲ್ಲ ಎರಡಲ್ಲ ಅಷ್ಟು ಮನೆ ಪೂಜೆ ಎಲ್ಲ ಮಾಡಿ ಆಮೇಲೆ ನಾವು ಹೋಗ್ಬೇಕು ಅಂದ್ರೆ ಕಷ್ಟ ಆಗುತ್ತೆ ಅಷ್ಟೇ. ಅದಕ್ಕೆ ಆಮೇಲೆ ಆಳೂರ್ ಮಾರಮ್ಮ ದೇವಸ್ಥಾನದ ಹತ್ರ ಬಂದ್ವು ನೋಡಿ. ಇಲ್ಲಿ ಕಾಣಿಸ್ತಿದ್ಯಲ್ಲ, ಇದೇ ಆಳೂರ್ ಮಾರಮ್ಮ ದೇವಸ್ಥಾನ. ಇಲ್ಲಿ ಕುಮಾರಸ್ವಾಮಿ ಅವರೆಲ್ಲ ಬರ್ತಾರೆ, ಮತ್ತೆ ಏನೇ ಬೇಡ್ಕೊಂಡ್ರು ಇಲ್ಲಿ ಹಾಗೆ ಆಗುತ್ತೆ. ಅದರಿಂದ ಸೊ ಅದಕ್ಕೆ ನಾವು ಅಷ್ಟೇ ಯಾವಾಗ್ಲೂ ಬರ್ತೀವಿ. ಇದು ನೋಡಿ ನಮ್ಮ ಆಂಟಿ ಮನೆ. ಇಲ್ಲಿಗೆ ಬಂದ್ವು, ನಮ್ಮ ಅಕ್ಕನ ಸೀರೆ ಇಸ್ಕೊಂಡು ಹೋಗ್ಬೇಕಾಗಿತ್ತು ಅಂತ. ಇದು ಆಲ್ಟ್ರೇಷನ್ ಮಾಡ್ಸಿರೋ ಮನೆ ನೋಡಿ, ಯಾವ ಎಷ್ಟು ಚೆನ್ನಾಗಿ ಮಾಡ್ಸಿದ್ದಾರೆ. ಆಲ್ಟ್ರೇಷನ್ ಮಾಡ್ಸಿರೋದ್ರಲ್ಲಿ ನನಗಿಷ್ಟ ಆಗಿದ್ ಮನೆ ಇದೊಂದೇ. ಯಾಕೆಂದ್ರೆ ರೀಡೆಮಾಲಿಷ್ ಮಾಡಿಸ್ತೀವಿ ಅಂತ ಅಂದ್ರೆ ಇದು ತುಂಬಾ ಖರ್ಚಾಗುತ್ತೆ. ಅದರಿಂದ ನೋಡಿ ಮಾಡ್ಸಿದ್ದಾರೆ ಇವರು, ಎಷ್ಟ್ ಚೆನ್ನಾಗಿ ಎಲೆ ಅಂಬು ಎಲ್ಲ ಬಂದಿದೆ. ಅದಾದ್ಮೇಲೆ ನಮ್ಮ ಆಂಟಿ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಚೆನ್ನಾಗಿ ಕಾಯಿಗೆ ಗಿಡ ಬರ್ತಿತ್ತು, ಅದನ್ನ ಅವ್ರ ಹತ್ರ ಕೇಳ್ದೆ, ಅವರೇ ಹೇಳ್ತಾರೆ ನೋಡಿ.
ಬಿಡ್ಬೇಕು ಹಂಗೇನೆ, ಮತ್ತು ಸುತ್ತ ಜುಂಗಿರಬೇಕು, ಸ್ವಲ್ಪ ಸ್ವಲ್ಪನೇ ಮೇಲೆ ತೆಗಿಬೇಕು.
ಹ್ಞೂ ಹಾಂ, ತೆಂಗಿನಕಾಯಿನ ಸ್ವಲ್ಪ ಸ್ವಲ್ಪನೇ ಸುಲಿಬೇಕು
ಹಾಂ, ತೆಗಿಬೇಕು, ಇಲ್ಲಾಂದರೆ ಭಾಗ ಬಿಟ್ಟು ಇದಾಗ್ಬಿಡುತ್ತೆ, ಕಾಯಿ ಭಾಗ ಬಿಟ್ಬಿಡುತ್ತೆ.
ಕಾಯಿ.
ಜುಂಗಿದ್ರೆ ಅಷ್ಟು ಬೇಗ ಸುಲಿಯಲ್ಲ, ಮತ್ತು ನೀರು ತಗೋತಾ ಇರುತ್ತೆ ಯಾವಾಗಲೂ.
ಹೌದು, ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಅದ್ರ ಮೇಲೆ ನೀರು ಹಾಕಬೇಕು ಪ್ರತಿದಿನ.
ಹಾಂ, ತುಂಬಿದ ಬಿಂದಿಗೆ ಮುಖ ತೊಳ್ಕೊಬಿಟ್ಟು ಸ್ವಲ್ಪ ಸ್ವಲ್ಪನೇ, ಎಲ್ಲಾದ್ರೂ ಅಕ್ಕಿ ಮೇಲೆ ಬಿದ್ದುಬಿಡ್ತವೆ, ಸ್ವಲ್ಪ ಸ್ವಲ್ಪನೇ ಹಾಕು ಜುಟ್ಟಿನ ಮೇಕೆ ಇದ್ರ ಮೇಕೆ ಕರೆಕ್ಟಾಗಿ ಗೊತ್ತಿದ್ದು ಪರ್ಫೆಕ್ಟಾಗಿ.
ಹ್ಞೂ ಹ್ಞೂ ಸರಿ. ಹಾಂ ಸರಿ.
ಅದಾದ್ಮೇಲೆ ಅರ್ಶಿನ ಕುಂಕುಮ ಕೊಟ್ರು, ನಾನ್ ಕೂಡ ತಾಲಿಗೆ ಇಟ್ಕೊಂಡು ಅರ್ಶಿನ ಕುಂಕುಮ ತಗೊಂಡೆ. ಅದಾದ್ಮೇಲೆ ಹೊರಟ್ವು, ಅಲ್ಲಿಂದ ಸೀರೆ ಎಲ್ಲ ಇಸ್ಕೊಂಡ್ವು. ಮತ್ತೆ ಅಲ್ಲಿಂದ ನಮ್ ನಾನ್ ಮೈಕ್ ತಗೋಬೇಕಿತ್ತು, ನನ್ನ ಹತ್ರ ಮೈಕ್ ಇರ್ಲಿಲ್ಲ. ಸೊ ಅದರಿಂದ ಹಾಸನಲ್ಲಿ ಸಿಗುತ್ತೆ ಅಂತ ಗೊತ್ತಾಯ್ತು, ಹೊರಟ್ವು. ಫಸ್ಟ್ ನಮ್ಮ ಅತ್ತೆ ಮಗ ಕರ್ಕೊಂಡೋಗಿ ಅಂಗಡಿ ಹತ್ರ ಬಿಟ್ಟ. ಆಮೇಲೆ ನನ್ನ ತಮ್ಮ ಅಲ್ಲಿಂದ ಕರ್ಕೊಂಡು ಹೋದ ಹಾಸನ್ಗೆ, ಅವನಿಗೆ ಗೊತ್ತಿರುತ್ತಲ್ಲ. ಸೊ ಅದರಿಂದ ಇಲ್ಲಿ ನೋಡಿ ಹೋಗ್ತಿದೀವಿ ನಾವು. ಅಲ್ಲೋದ್ಮೇಲೆ ಅಂಗಡಿಗೆ ಹೋಗಿ ಕೇಳಿದ್ವು, ಅಂಗಡಿಯಲ್ಲಿ ಸಿಕ್ತು. ಅದನ್ನ ತಗೊಂಡು ಊರಿಗೆ ಬಂದೆ ವಾಪಸ್ಸು. ಊರಿಗೆ ಬಂದ್ಮೇಲೆ ನಮ್ಮ ತೋಟದಲ್ಲಿ ಅವರೆಕಾಯಿ ಬೆಳೆದಿತ್ತಲ್ಲ, ಅವರೆಕಾಯಿ ಕಿತ್ಕೊಳ್ಳೋಣ ಅಂತ ಬಂದ್ವು. ಇಲ್ಲಿ ನೋಡಿ ನಮ್ ಗಿಡಗಳಿಗೆ ಹನಿ ನೀರಾವರಿ ಮಾಡ್ಸಿರೋದು, ನೀರ್ ಸಾಲ್ತಿರ್ಲಿಲ್ಲ ಫಸ್ಟ್ ಇಂದ ಅದಕ್ಕೆ. ಆದ್ರೆ ನಮ್ ಗಿಡಗಳು ತುಂಬಾ ಚೆನ್ನಾಗಿದಾವೆ, ಚೆನ್ನಾಗ್ ಬೆಳೆದಿದೆ ಗಿಡಗಳು ಕೂಡ ಅಷ್ಟೇ. ಇಲ್ಲಿ ನೋಡಿ ನನ್ಗೆ ಊರಿಗೆ ಹೋಗಕ್ಕೆ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ, ಬೆಳಗಿನ ಜಾವನೇ ಹೋಗ್ತೀವಲ್ಲ ಅದಕ್ಕೆ. ಇಲ್ಲಿ ನೋಡಿ ನಮ್ಮೂರಲ್ಲಿ ನಾನು ಹೋದ್ರೆ ಯಾರ್ಯಾರ ಮನೇಲಿ ಏನೇನ್ ಬೆಳೆದಿದ್ದಾರೆ, ನನ್ನನ್ನ ಯಾರು ಇಷ್ಟಪಡ್ತಾರೆ ಅವರೆಲ್ಲ ತಂದ್ಕೊಡ್ತಾರೆ. ಇದು ರಾಜವ್ವ ಅಂತ ನಮ್ಮ ಮನೆ ಮೇಲ್ಗಡೆ ಇರೋ ಅವ್ವ ತಗೊಬಂದ್ ಕೊಡ್ತು. ಆಮೇಲೆ ಜಯರಾಮಣ್ಣ ಅವ್ರ ಮನೇಲಿ ಹಾಲ್ ತಗೊಬಂದ್ ಕೊಟ್ರು. ಅದಾದ್ಮೇಲೆ ನಮ್ ನೈಟ್ ಎಲ್ಲ ಮುಗೀತು. ಬೆಳಗ್ಗೆ ಮೂರ್ ಗಂಟೆಗೆ ನನಗೆ ಟ್ರೈನ್ ಇತ್ತು. ಸೊ ಬೆಳಗಿನ ಜಾವನೇ ಎದ್ಬಿಟ್ಟು ಬಂದ್ವು. ಇಲ್ಲಿ ನೋಡಿ ನನ್ನ ತಮ್ಮನ ಮತ್ತೆ ನಮ್ಮ ಅತ್ತೆ ಮಗ ಟಿಕೆಟ್ ತಗೊಂತಿದ್ದಾರೆ. ಒಬ್ಳೆ ಹೋಯ್ತೀನಿ ಅಂತ ಕಳ್ಸಕ್ಕೋಸ್ಕರ ಬಂದಿದ್ರು ಅಷ್ಟೇ.
ಇವಾಗ ನೋಡಿ ನಾವು ಟ್ರೈನ್ ಬರೋವರೆಗೆ ಕಾಯ್ಬೇಕು. ಅದ್ ನೋಡಿದ್ರೆ ಟ್ರೈನ್ ನಾಲ್ಕ್ ಗಂಟೆಗೆ ಇರೋದು. ಈ ನನ್ ಮಕ್ಳು ನೋಡಿದ್ರೆ ಎರಡ್ ಗಂಟೆಗೆ ಎಬ್ರಿಸಿದಾರೆ ನನ್ನ. ಇಲ್ಲಿ ನನ್ ತಮ್ಮ ನೋಡಿ ಹೆಂಗ್ ಟೀ ಕುಡಿತಿದ್ದಾನೆ ಅಂತ. ಅದಾದ್ಮೇಲೆ ಟ್ರೈನಲ್ಲಿ ಸ್ವಲ್ಪನೂ ಜಾಗ ಇರ್ಲಿಲ್ಲ ನಮ್ಗೆ. ಹೆಂಗೋ ಸ್ವಲ್ಪ ಜಾಗ ಮಾಡ್ಕೊಂಡ್ ಕೂರಿಸ್ದ ನನ್ ತಮ್ಮ. ಇಲ್ಲಿ ನೋಡಿ, ನಾನ್ ಒಬ್ಬ ತಂದೆ ಬಗ್ಗೆ ಹೇಳ್ತೀನಿ. ಅವ್ರ ತಾಯಿ ಮಲಗಿದ್ದಾರೆ, ಅವ್ರ ತಂದೆ ಎರಡ್ ಮಕ್ಳಿಗೂ ಯಾವ ತರ ಜಾಗ ಮಾಡ್ಕೊಡ್ತಿದಾರೆ ಅಂತ. ಆದ್ರೆ ಎಲ್ಲರಿಗೂ ಕಾಣಿಸೋ ತಾಯಿ ಮಾತ್ರ, ತಾಯಿ ಮಡಿಲ್ ಮಾತ್ರ, ತಂದೆ ಮಾಡೋ ತ್ಯಾಗ ಯಾರಿಗೂ ಕಾಣಿಸಲ್ಲ. ಅದ್ರಲ್ಲಿ ಉದಾಹರಣೆ ನಮ್ಮಪ್ಪ ಕೂಡ ಒಬ್ರು. ಇಲ್ಲಿ ನೋಡಿ ನಾವ್ ಎಷ್ಟು ಕತ್ಲೆಲ್ಲಿ ಹೋಗ್ತಿದೀವಿ ಅಂತ. ನಾವ್ ಯಾಕೆ ಅಂತ ಅಂದ್ರೆ ಇಷ್ಟು ಬೇಗ ಹೋಗ್ತಿರೋದು, ನಾನು ಬೆಳಗಿನ ಜಾವ ಟ್ರೈನಿಗೆ ಹೋಗಕ್ ಕಾರಣ ಯಾಕೆ ಅಂತ ಅಂದ್ರೆ ನನ್ ಮಗನಿಗೆ ಇಂಟರ್ವ್ಯೂ ಇದೆ, ಕ್ರೈಸ್ಟಲ್ಲಿ ಸೀಟ್ ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಅದರಿಂದ ಅವರು ಕ್ವಶನ್ಸ್ ನ ಕೇಳ್ತಾರೆ. ಇವಾಗ ಅವ್ನು ಆನ್ಸರ್ ಮಾಡಿದ್ರೆ ಸೀಟ್ ಕನ್ಫರ್ಮ್ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಅಲ್ಲಿರೋ ಫಿಶ್ ಬೌಲ್ ನ ನೋಡ್ಬಿಟ್ಟು ಇವನು ಅಕ್ವೇರಿಯಂ ಅಲ್ಲಿ ಯಾವ ತರ ಫಿಶ್ ಇದೆ ನೋಡು ಮಮ್ಮಿ ಅಂತ ತೋರಿಸ್ತಿದ್ದ. ಅದಾದ್ಮೇಲೆ ಅವ್ರ ಸ್ಕೂಲಲ್ಲೆಲ್ಲ ಆಟ ಆಡ್ತಾ ಇದ್ದ. ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಒಳಗಡೆ ಹೋಗಿದ್ರು, ಮತ್ತೆ ತುಂಬಾ ಜನ ಪೇರೆಂಟ್ಸ್ ಬಂದಿದ್ರು ಅಲ್ಲಿ ಕೂಡ. ಅದಾದ್ಮೇಲೆ ನಾವು ಸೀಟ್ಗೋಸ್ಕರ ಫಾರಂ ಎಲ್ಲ ಫಿಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಇದ್ ಮಾಡ್ತಿದ್ವು. ಅದೇ ಖುಷಿಲಿ ನನ್ ಮಗ ಕೂಡ ತುಂಬಾ ಚೆನ್ನಾಗಿ ಹೇಳ್ದ. ಅದಾದ್ಮೇಲೆ ನಮ್ಮನೆಯವರಿಗೆ ಉತ್ತಮ ಕೆಲಸಗಾರ ಅಂತ ಪ್ರಶಸ್ತಿ ಪತ್ರ ಕೂಡ ಸಿಕ್ತು. ಆ ಡಬಲ್ ಖುಷಿಗೆ ಮನೆಗ್ ಬಂದ್ಬಿಟ್ಟು ಚಿಕನ್ ಮತ್ತೆ ಕಬಾಬ್ ಮಾಡಿದ್ವು ನಾವು, ಗ್ರೇವಿ ಮಾಡಿದ್ವು. ಗ್ರೇವಿ ಎಲ್ಲ ಮಾಡಿ ಮತ್ತೆ ನಮ್ಮನೆಗೆ ಅಕ್ಕ ಸೀರೆ ಇಸ್ಕೊಂಡ್ ಹೋಗಕ್ ಬರ್ಬೇಕಿತ್ತು ಅಂತ ಹೇಳಿದ್ನಲ್ಲ ನಮ್ಮ ಆಂಟಿ ಮನೆಯಿಂದ, ಅವ್ರು ಕೂಡ ಬಂದಿದ್ರು ಸೀರೆ ತಗೊಂಡ್ ಹೋಗಕ್ಕೆ. ಇಲ್ಲಿ ನೋಡಿ ನಮ್ಮನೆಯವ್ರು ಯಾವ ತರ ಕಬಾಬ್ ಮಾಡ್ತಿದಾರೆ ಅಂತ. ಅವ್ರು ಕಬಾಬ್ ಸಖತ್ತಾಗಿ ಮಾಡ್ತಾರೆ ನಮ್ಮನೆಯವರು. ನಾನಂತೂ ತುಂಬಾ ಇಷ್ಟಪಡ್ತೀನಿ ಅವ್ರು ಮಾಡೋ ಕಬಾಬ್ನ. ಆಮೇಲೆ ನಾನು ಊಟಕ್ಕೆ ಎಲ್ಲ ರೆಡಿ ಮಾಡ್ಕೊಂತಿದ್ದೆ, ಅವರು ಬಂದ್ರು. ಅದಾದ್ಮೇಲೆ ಸರಿ ಅಂತ ಅಂದ್ಬಿಟ್ಟು ಎಲ್ಲ ಆಯ್ತು. ಅಡ್ಗೆ ಎಲ್ಲ ಆದ್ಮೇಲೆ ನಾನು ನಮ್ಮನೆಯವ್ರು ಅದೇ ತರ ಮಾತಾಡ್ಕೊಂಡು ಇನ್ನೇನ್ ಮಾಡೋದು ನೆಕ್ಸ್ಟ್ ಅಂತ ಯೋಚನೆ ಮಾಡ್ತಿದ್ವು. ಅಷ್ಟೊತ್ತಿಗೆ ಕಬಾಬ್ ಎಲ್ಲ ರೆಡಿ ಆಯ್ತು. ರೆಡಿ ಆದ್ಮೇಲೆ ಇವಾಗ ನೋಡಿ ತೋರಿಸ್ತೀನಿ ಯಾವ ತರ ಕಬಾಬ್ ಮಾಡಿದ್ದಾರೆ ಅವರು ಅಂತ ಅಂದ್ಬಿಟ್ಟು. ಇಲ್ಲಿ ಕಾಣಿಸ್ತಿದ್ಯಲ್ಲ ನೋಡಿ, ಎಷ್ಟ್ ಸಖತ್ತಾಗಿ ಮಾಡಿದ್ದಾರೆ. ಆ ಕರ್ಬೇವು ಆ ಬೆಳ್ಳುಳ್ಳಿ ಸಿಗೋ ಟೇಸ್ಟಿಗೆ ಮಾತ್ರ ಕಳೆದೋಗ್ಬೇಕು ನಾವು, ಆ ತರ ಇರುತ್ತೆ. ಆಮೇಲೆ ಅವರು ಊಟ ಬಂದ್ರಲ್ಲ, ಅದಾದ್ಮೇಲೆ ಊಟ ಕೊಟ್ಟೆ ಅವ್ರಿಗೆ. ಅವರಿಬ್ರು ಊಟ ಮಾಡ್ಬಿಟ್ಟು ಹೊರಟಿದ್ರು. ಆಮೇಲೆ ನನ್ನ ತಮ್ಮ ಬ ನನ್ನ ತಮ್ಮ ಅವ್ನ ಫ್ರೆಂಡ್ ಬಂದಿದ್ದ, ನನ್ನ ತಮ್ಮನ ಫ್ರೆಂಡು. ಇಲ್ಲಿ ನೋಡಿ ಅವನು ಯಾವ ತರ ಕುರ್ಕುರೆಗಳು ತಂದಿದ್ದಾನೆ ಅಂತ. ಅದಾದ್ಮೇಲೆ ನಾವಿಬ್ರು ಆರ್ ವಿ ಡೆಂಟಲ್ಗೆ ಹೊರಟ್ವು, ನಾನು ನನ್ನ ತಮ್ಮ. ಅವ್ನ್ ಸ್ವಲ್ಪ ಅಲ್ಲಿ ತೋರಿಸ್ಬೇಕಿತ್ತು, ಅದರಿಂದ ಆರ್ ವಿ ಡೆಂಟಲ್ ತೋರ್ಸಾದ್ಮೇಲೆ ಇಷ್ಟೇ ನಮ್ ದಿನಚರಿ. Thank you for watching Triveni Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ಪ್ಲೀಸ್ ಲೈಕ್ ಮಾಡಿ, ಎಲ್ಲ ನನಗೆ ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಆನ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.